ಬೆಟ್ಟಿಂಗ್ ಪ್ರಕರಣದಲ್ಲಿ VirendraPappy ಬಂಧನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಪತ್ತೆಯಾಗಿದೆ. ಇಡೀ ತಂಡ ತನಿಖೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸ್ಫೋಟಕ ವಿಚಾರಗಳು ಗೊತ್ತಾಗಿದೆ. ವಿದೇಶದಿಂದ ಬೇನಾಮಿ ಅಕೌಂಟ್ಗಳಿಗೆ ಹಣ ವರ್ಗಾವಣೆಯಾಗಿದೆ. ಈ ನಡುವೆ ಇಡಿ ಕಸ್ಟಡಿಯಲ್ಲಿ Pappi no response. VirendraPappy ಕಾಂಗ್ರೆಸ್ನ ಶಾಸಕರು ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡ್ತಾ ಇಲ್ಲ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಶತಾಯಗತಾಯ VirendraPappy ಅವರನ್ನ ಬಾಯಿ ಬಿಡಿಸೋಕೆ ಇಡಿ ಅಧಿಕಾರಿಗಳು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳ ಪ್ರಶ್ನೆಗೆ ಗೊತ್ತಿಲ್ಲ ಎನ್ನುವಂಥ ಉತ್ತರವನ್ನ VirendraPappy ಕೊಡ್ತಾ ಇದ್ದಾರೆ. ಅಕ್ರಮ ಹಣ ವರ್ಗಾವಣೆ ವಿಚಾರದ ಬಗ್ಗೆ VirendraPappy ಅವರು ಬಾಯ್ಬಿಡ್ತಾ ಇಲ್ಲ. ಪಪ್ಪಿಗೆ ಸಂಬಂಧಿಸಿದಂಥ ಬ್ಯಾಂಕ್ ಅಕೌಂಟ್ಗಳ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ನೂರಾರು ಬ್ಯಾಂಕ್ ಅಕೌಂಟ್ಗಳ ಮೂಲಕ ಹಣ ವರ್ಗಾವಣೆಯಾಗಿದೆ. ಶಾಸಕರ ಆಪ್ತರ ಹೆಸರಿನಲ್ಲಿರುವಂಥ ಬೇನಾಮಿ ಅಕೌಂಟ್ಗಳಿವು. ಸಂಬಂಧಿಕರು, ಕುಟುಂಬಸ್ಥರು ಹಾಗೆಯೇ ಆಪ್ತರ ಬ್ಯಾಂಕ್ ಅಕೌಂಟನ್ನು ಪರಿಶೀಲನೆ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಶಾಸಕ VirendraPappy ಬಂಧನದ ಬಳಿಕ ಬ್ಯಾಂಕ್ಗೆ ಇಡಿ ಅಧಿಕಾರಿಗಳು ಪತ್ರವನ್ನು ಬರೆದಿದ್ರು. 5 ವರ್ಷಗಳ ಬ್ಯಾಂಕ್ ಅಕೌಂಟ್ ಹಣ ವರ್ಗಾವಣೆ ದಾಖಲೆ, ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಅನ್ನ ಕೇಳಿದ್ದಾರೆ.